Rama ಸೀತೆಯರು ಒಟ್ಟು ಸೇರಿದರು ಅಂತಂದರೆ ಎಲ್ರಿಗೂ ಆನಂದ ಆಯಿತು ಅಂತ. ವಿಶ್ವಾಮಿತ್ರರು ಅಲ್ಲಿಂದ ಹೊರಟು ಹೋದರು ಅಂತ. ಎಲ್ಲಿವರೆಗೆ ವಿಶ್ವಾಮಿತ್ರ ಇದ್ದ ಅಂದರೆ Rama ಸೀತೆಯರು ಒಟ್ಟು ಸೇರುವ ತನಕ ವಿಶ್ವಾಮಿತ್ರ ಇದ್ದ ಅಂತ. ವಿಶ್ವಾಮಿತ್ರನ ಕೆಲಸ ಏನು ಅಂದರೆ Rama ಮತ್ತು ಸೀತೆಯರನ್ನು ಒಟ್ಟು ಸೇರಿಸುವುದು ವಿಶ್ವಾಮಿತ್ರನ ಕೆಲಸ. ನಾವು ಗಾಯತ್ರಿ ಜಪ ಮಾಡುವಾಗ ಹಾಗೆ ಅನುಸಂಧಾನ ಮಾಡಬೇಕು. ನಮ್ಮ ಗುರುಗಳು ಹೇಳ್ತಿದ್ರು, ಅಲ್ಲಿ ಯಹ ಅಂತ ಒಂದು ಶಬ್ದ ಇದೆ. ಸಾಮಾನ್ಯವಾಗಿ ಎಲ್ಲರೂ ಹೇಳುವ ಅರ್ಥ ಏನು ಅಂದರೆ ಯಹ ಅಂದರೆ ಯಾವನು ಅಂತ ಹೇಳ್ತಾರೆ. ಸಂಸ್ಕೃತ ವ್ಯಾಕರಣ ಪ್ರಕಾರ ಅಷ್ಟು ಸರಿ ಹೋಗುವುದಿಲ್ಲ. ಯಹ ಅಂದರೆ ಪುಲ್ಲಿಂಗ, ತತ್ ಅಂದರೆ ನಪುಂಸಕಲಿಂಗ. ಅದಕ್ಕೆ ನಮ್ಮ ಆ ಗುರುಗಳು ಹೇಳಿದ ಅರ್ಥ ಯಾ ಅಂದರೆ ಲಕ್ಷ್ಮೀನಾರಾಯಣರು ಅಂತ ಅರ್ಥ ಅಂತ. ಈ ಪ್ಲಸ್ ಆ, ತಾಂ ಪದ್ಮಿನಿ ಇಂ ಈಂ ಶರಣಂ ಪ್ರಪದ್ಯೆ. ಈ ಅಂದರೆ ಲಕ್ಷ್ಮೀದೇವಿ ಅಂತ ಅರ್ಥ. ಆ ಅಂದರೆ ಪ್ರಣವದ ಮೊದಲನೇ ಅಕ್ಷರ, ಆ ಇತಿ ಬ್ರಹ್ಮ. ಈ ಮತ್ತೆ ಆ ಒಟ್ಟು ಸೇರಿದರೆ ಅದು ಯಹ ಅಂತ ಆಗಿಬಿಡ್ತದೆ ಅಂತ. ಅಂದರೆ ಲಕ್ಷ್ಮೀನಾರಾಯಣರನ್ನು ಒಟ್ಟು ಸೇರಿದ ಹಾಗೆ ನಾವು ಚಿಂತನೆ ಮಾಡಬೇಕು. ಗಾಯತ್ರಿಯ ಕೆಲಸ ಏನು ಅಂದರೆ ಈಯನ್ನು ಮತ್ತೆ ಆವನ್ನು ಒಟ್ಟು ಸೇರಿಸುವ ಕೆಲಸ ಅದು ಗಾಯತ್ರಿಯ ಮಂತ್ರ ಮಾಡಿ ಕೊಟ್ಟಿದೆ. ವಿಶ್ವಾಮಿತ್ರರು ಮಾಡಿದ ಕೆಲಸ ಏನು ಅಂದರೆ ಲಕ್ಷ್ಮೀ ಅವತಾರಳಾದ ಸೀತಾದೇವಿ ನಾರಾಯಣನ ಅವತಾರನಾದ ರಾಮದೇವರನ್ನು ಒಟ್ಟು ಸೇರಿಸುವ, ಪ್ರಪಂಚ ಕಾಣುವ ಹಾಗೆ ಒಟ್ಟು ಸೇರಿಸುವ ಕೆಲಸ ಮಾಡಿ ವಿಶ್ವಾಮಿತ್ರರು ನಿವೃತ್ತರಾದರು. ಅಂದರೆ ವಿಶ್ ನಮ್ಮ ಗಾಯತ್ರಿ ಜಪ ಎಲ್ಲಿವರೆಗೆ ಬರಬೇಕು ಅಂತಂದರೆ ಲಕ್ಷ್ಮೀನಾರಾಯಣರ ಸಮಾಗಮವನ್ನು ನಾವು ಅನುಸಂಧಾನ ಮಾಡಬೇಕಾದ್ದು. ಲಕ್ಷ್ಮಿ ಒಂದು ಕಡೆ, ದೇವರು ಒಂದು ಕಡೆ, ಹೀಗಾಗಬಾರದು. ನಮ್ಮ ಸಂಪತ್ತೆಲ್ಲ ಅದು ನಾರಾಯಣನ ಕಡೆಗೆ ಹೋಗಬೇಕು, ಲಕ್ಷ್ಮಿಯೆಲ್ಲ ನಾರಾಯಣನ ಜೊತೆಗೆ ಇರಬೇಕು. ಅದು ಗಾಯತ್ರಿ ಜಪದ ಕೊನೆಯ ಸಿದ್ಧಿ ಅಂತ ವಿಶ್ವಾಮಿತ್ರರು ಅಷ್ಟು ಮಾಡಿ ತನ್ನ ಕಡೆಗೆ ಸಾಗಿದರು. ಗಾಯತ್ರಿ ಜಪ ಮಾಡಿದರೆ ಏನಾಗುತ್ತೆ ಅಂತಂದರೆ ನಮ್ಮ ಜೀವನದಲ್ಲಿ ಲಕ್ಷ್ಮೀನಾರಾಯಣರನ್ನು ಒಟ್ಟು ಸೇರಿಸ್ತಾರೆ. ಇವತ್ತು ಏನಾಗಿದೆ ಅಂತಂದರೆ ನಮ್ಮ ಸಂಪತ್ತು ಒಂದು ಕಡೆ, ದೇವರೊಂದು ಕಡೆ. ಹಾಗಾಗದೆ ಭಗವಂತ ಧಿಯೋಯೋನ ಪ್ರಚೋದಯಾತ್ ಆಗಿ ನಮ್ಮ ಎಲ್ಲ ಬುದ್ಧಿಯನ್ನು ಪ್ರೇರಣೆ ಮಾಡಿ ನಮ್ಮ ಸಂಪತ್ತು ಏನಿದೆ ಅದು ದೇವರಿಂದ ಬಂದದ್ದು ಅನ್ನುವ ಅನುಸಂಧಾನವನ್ನು ನಮಗೆ ನೀಡುತ್ತದೆ. ಲಕ್ಷ್ಮಿ ಯಾವಾಗಲೂ ಇದ್ದಾಳೆ, ನಾರಾಯಣ ಯಾವಾಗಲೂ ಇದ್ದಾನೆ. ಒಟ್ಟು ಸೇರಿದು ಅಂತಂದರೆ ನಮ್ಮ ಅನುಸಂಧಾನ. ಆ ಕೆಲಸ ಗಾಯತ್ರಿಯ ಮೂಲಕ ವಿಶ್ವಾಮಿತ್ರನಿಂದ ನಡೆಯಿತು. ವಿಶ್ವಾಮಿತ್ರ ಹೊರಟು ಹೋದ. ದಶರಥನಿಗೆ ನೆನಪಿಸಿದ, ವಿಶ್ವಾಮಿತ್ರ ನಿನ್ನ ಮಗನನ್ನು ನಿನ್ನ ಮನೆಯಿಂದ ಪ್ರತ್ಯೇಕ ಮಾಡಿದ್ದಲ್ಲ, ನಿನ್ನ ಮನೆಗೆ ಇನ್ನೊಬ್ಬಳನ್ನು ಕೂಡಿಸಿ ಕೊಟ್ಟಿದ್ದಾನೆ ಅಂತ ಎಚ್ಚರವನ್ನು ಕೊಟ್ಟು ವಿಶ್ವಾಮಿತ್ರ ಅಲ್ಲಿಂದ ಹೊರಟ. ಎಲ್ರಿಗೂ ಸಂಭ್ರಮ.
ಯಾಕೆಂದರೆ ಮನೆಯೆಲ್ಲ ತುಂಬಿತು. ದಶರಥ ತಾನೇನು ಆಲೋಚನೆ ಮಾಡಿದ್ದ ಆ ಕೆಲಸ ವಿಶ್ವಾಮಿತ್ರರು ಮಾಡಿದ್ದಾರೆ ಅಂತ ಆನಂದನೇ ಆನಂದ. ಅವತ್ತು ತಲೆ ತಿರುಗಿ ಬಿದ್ದಿದ್ದ, ಮೂರ್ಛಿತನಾಗಿ ಬಿದ್ದಿದ್ದ. ಇವತ್ತು ಆನಂದದಲ್ಲಿ ತಲೆ ಎತ್ತಲಿಕ್ಕಾಗದಿದ್ದಷ್ಟು ಅವನು ವಿಜೃಂಭಿಸಿದ. ramayana ನಮಗೆ ಎಷ್ಟು ಚೆನ್ನಾಗಿ ಹೇಳುತ್ತೆ ಅಂತಂದರೆ, ನಮ್ಮ ಜೀವನ ಹೇಗಿರ್ತದೆ ಅಂತ. ಮೊದಲು ಭಾರೀ ಸುಖ, ಆಮೇಲೆ ಅಷ್ಟೇ ದುಃಖ, ಆಮೇಲೆ ಮತ್ತೆ ಅಷ್ಟೇ ಸುಖ, ಆಮೇಲೆ ಮತ್ತೆ ದುಃಖ. ಈ ಸುಖ ದುಃಖಗಳು ಒಟ್ಟೊಟ್ಟಿಗೆ ಇರುವಂತಹದ್ದು, ದ್ವಂದ್ವಗಳದು. ಅಂದರೆ ಸುಖ ಬಂತು ಅಂತ ನಾವು ಗಟ್ಟಿ ನಿಲ್ಲಿಕ್ಕಾಗುವುದಿಲ್ಲ. ಯಾಕೆಂತಂದರೆ ಅದರ ಮರುದಿವಸ ಸುಖದ ನಂತರ ದುಃಖ ಇರ್ತದೆ. ದುಃಖ ಬಂತು ಅಂತ ನಾವು ಅಳಬೇಕಾಗಿಲ್ಲ. ದುಃಖ ಬಂತು ಅಂತಂದರೆ ನಾಳೆ ಸುಖ ಬರಲಿಕ್ಕಿದೆ ಅಂದರೆ ಸುಖದ ಮುನ್ಸೂಚನೆ ದುಃಖ ಅಂತ ನಾವು ಅನುಸಂಧಾನ ಮಾಡಬೇಕು. ನೀವು ramayana ಕಥೆ ಇಡೀ ನೀವು ಕೇಳಿ ಒಟ್ಟು ತಾತ್ಪರ್ಯ ಇಷ್ಟೇ. ರಾಮದೇವರು ಬಂದರು, ವಿಶ್ವಾಮಿತ್ರನಿಗೆ ಭಾರೀ ಖುಷಿ ಆಯಿತು. ವಿಶ್ವಾಮಿತ್ರ ಬಂದ, ದಶರಥ ಅಳ್ಳಿಕ್ಕೆ ಪ್ರಾರಂಭ ಮಾಡಿದ. ಮತ್ತೆ ವಿಶ್ವಾಮಿತ್ರ ಸೀತೆಯ ಜೊತೆಗೆ ಕಲ್ಯಾಣೋತ್ಸವ ಮಾಡಿದರೆ ದಶರಥನಿಗೆ ಆನಂದನೇ ಆನಂದ. ಒಟ್ಟು ಸೇರಿ ಅಯೋಧ್ಯೆಗೆ ಹೊರಟ. ಹೊರಟ್ರೆ ಪರಶುರಾಮ ದೇವರು ಬಂದರು, ರಾಮನನ್ನು ಕರೀತಾರೆ. ನೋಡುವವರ ದೃಷ್ಟಿಯಲ್ಲಿ ಯುದ್ಧ, ದಶರಥ ತರತಿರುಗಿ ಬೀಳ್ಲಿಕ್ಕಾದ ಅಂತ. ನೋಡಿ, ಸಮ ಸುಖ ದುಃಖ ದುಃಖ ಸುಖ ಸಹಜವಾಗಿ ಇರುವಂತಹದ್ದು. ಇದಕ್ಕೆ ನಾವು ತಯಾರಾಗಿರಬೇಕು. ವಿಷ್ಣು ಸಹಸ್ರನಾಮ ಇದನ್ನು ನೆನಪಿಸ್ತದೆ. ಯುಗಾಧಿಕೃತ್ ಯುಗಾವರ್ತಃ. ಯುಗ ಅಂದರೆ ದ್ವಂದ್ವಗಳು, ಸುಖ ದುಃಖಗಳು ಯುಗ. ಅದು ಆವರ್ತಃ, ಅದು ಆವರ್ತನೆ ಆಗ್ತಲೇ ಇರ್ತದೆ. ನನಗೆ ಸುಖ ಮಾತ್ರ ಬೇಕು ಅಂತ ಸಂಸಾರದಲ್ಲಿ ನಾವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಸುಖ ಬಂತು ಅಂದರೆ ನಿರೀಕ್ಷೆ ಮಾಡುವವ ದುಃಖವನ್ನು ಪ್ರತೀಕ್ಷೆ ಮಾಡಲೇಬೇಕು. ಪರೀಕ್ಷೆಯಲ್ಲಿ ಒಳ್ಳೆಯ ರಿಸಲ್ಟ್ ಬರಬೇಕು ಅಂತಂದರೆ ಪರೀಕ್ಷೆಗಿಂತ ಮುಂಚೆ ನಿದ್ರೆ ಬಿಡಬೇಕು, ಆಹಾರ ಬಿಡಬೇಕು, ಅಧ್ಯಯನ ಮಾಡಬೇಕು, ಕಷ್ಟ ಪಡಬೇಕು. ದುಃಖ ಪಟ್ಟರೆ ಸುಖ ಇರ್ತದೆ. ಪರೀಕ್ಷೆಗಿಂತ ಮುಂಚೆ ಸುಖ ಬೇಕು ಅಂತ ನಿರೀಕ್ಷೆ ಮಾಡಿದರೆ ಪರೀಕ್ಷೆಯ ರಿಸಲ್ಟಲ್ಲಿ ಅವನು ದುಃಖ ಪಡಲೇಬೇಕು. ಇದು ಯುಗಾವರ್ತಃ. ಯುಗ ಎಂಬುದು ಆವರ್ತನೆ ಆಗ್ತಲೇ ಇರ್ತದೆ ಅಂತ. ಹಾಗೆ ದಶರಥ ಪಾಲಿಗೆ ಮಾತ್ರ ಅಲ್ಲ, ನಮ್ಮೆಲ್ಲರ ಪಾಲಿಗೂ ಅಷ್ಟೇ. ಸುಖ ದುಃಖ ದುಃಖ ಸುಖ ಬಂದೇ ಬರ್ತದೆ, ಅದಕ್ಕೆ ತಲೆಗೆಡಿಸಿಕೊಳ್ಳಬೇಡಿ ಅಂತ ramayana. ನಾವು ಯಾವಾಗ ಖುಷಿ ಪಡಬೇಕು ಅಂದರೆ ಸುಖ ಬಂದಾಗ ಖುಷಿ ಪಡುವುದಲ್ಲ ಅಂತೆ, ಸುಖ ಬಂದಾಗ ಅಳಬೇಕಂತೆ, ದುಃಖ ಬಂದಾಗ ಖುಷಿ ಪಡಬೇಕಂತೆ. ಯಾಕೆಂದ್ರೆ ಸುಖ ಬಂತು ಅಂದರೆ ಅಳ್ಳಿಕ್ಕುಂಟು ಅಂತ ಅರ್ಥ. ಹಾಗಾಗಿ ನಾವು ಮೊದಲೇ ಹತ್ತು ಬಿಡಬೇಕು, ದುಃಖ ಬರಲಿಕ್ಕೇನೆ ಇಲ್ಲ. ಹಾಗಾಗಿ ದುಃಖ ಬಂದಾಗ ಸುಖ ಪಡಬೇಕಾದ್ದು ಅನ್ನೋದನ್ನು ramayana ಎಚ್ಚರಿಸ್ತದೆ. ಪರಶುರಾಮ ದೇವರು ಬರುವಾಗಲೇ ಒಂದು ಬಿಲ್ಲನ್ನು ಹಿಡ್ಕೊಂಡು ಬಂದಿದ್ದಾರೆ.
ಒಂದು ಬಿಲ್ಲಿನ ಕತೆ ನೋಡಿದ್ದೇವೆ, ಇನ್ನೊಂದು ಬಿಲ್ಲನ್ನು ಹಿಡ್ಕೊಂಡು ಬಂದರು. ವಿಶ್ವಾಮಿ ಪರಶುರಾಮ ದೇವರು ರಾಮದೇವರ ಹತ್ರ ಹೇಳ್ತಾರೆ, ಎರಡು ದೇವರು ಒಟ್ಟಾಗುವ ಕತೆ ramayana ಹೇಳ್ತದೆ. ಕೃಷ್ಣಾವತಾರದಲ್ಲಿ ಎರಡು ದೇವರಲ್ಲ, ಮೂರು ದೇವರು ಒಟ್ಟಾಗುವ ಕತೆ ಹೇಳ್ತಾರೆ. ಪರಶುರಾಮ ದೇವರು, ವೇದವ್ಯಾಸ ದೇವರು, ಕೃಷ್ಣದೇವರು ಎಲ್ಲ ಒಟ್ಟಾಗ್ತಾರೆ. ಇಲ್ಲಿ ಎರಡು ದೇವರು ಒಟ್ಟಾಗುವ ಕತೆ. ಪರಶುರಾಮ ದೇವರು ಬರುವಾಗ ಕೈಯಲ್ಲಿ ಒಂದು ಬಿಲ್ಲನ್ನು ಹಿಡ್ಕೊಂಡು ಬರ್ತಾರೆ. ಬಂದು ರಾಮನ ಮುಂದೆ ತೋರಿಸ್ತಾರೆ. ಏನು ಹೇಳ್ತಾರೆ? rama, ನೀನು ಬಿಲ್ಲನ್ನು ಮುರಿದದ್ದು ಹೌದು, ಇದು ಮುರಿಯದಿದ್ದ ಬಿಲ್ಲು, ಇದನ್ನು ನಿನಗೆ ಕೊಡ್ತೇನೆ ಅಂತ ಹೇಳ್ತಾರೆ. ನೀನು ಯಾವ ಬಿಲ್ಲು ಮುರಿದಿದ್ದಿ ಅದು ಸೋತವನ ಕೈಯಲ್ಲಿದ್ದ ಬಿಲ್ಲು, ಅದಕ್ಕೆ ಹಗ್ಗ ಕಟ್ಟುವುದು ಆಶ್ಚರ್ಯ ಏನೂ ಅಲ್ಲ. ನೀನು ಈಗ ನಾನು ಹಿಡ್ಕೊಂಡದ್ದು ಗೆದ್ದವನ ಕೈಯಲ್ಲಿದ್ದ ಬಿಲ್ಲು, ಇದಕ್ಕೆ ನೀನು ಹಗ್ಗ ಕಟ್ಟು ಅಂತ ಪರಶುರಾಮ ದೇವರು ಹೇಳ್ತಾರೆ. ಇಷ್ಟು ಹೇಳಿ ವಾಲ್ಮೀಕಿ ramayana ದಲ್ಲಿ ಬಂದ ಕತೆ. ಅದೇನೇ ಹೇಳ್ತಾರೆ ಅವರು ಅಂತಂದರೆ, ಆ ದೇವಲೋಕದಲ್ಲಿ ಒಂದು ಚರ್ಚೆ ನಡೆಯುತ್ತಂತೆ. ದೇವರ ಹತ್ರ ಬಂದು, ರುದ್ರದೇವರ ಹತ್ರ ಬಂದು ದೇವತೆಗಳು ನಿವೇದಿಸಿಕೊಳ್ತಾರಂತೆ, ಏನು ನೀವಿಬ್ಬರು ಜಗಳಾಡಬೇಕು ಅಂತ, ಯಾರು ದೊಡ್ಡವರು ಅಂತ ನೋಡಬೇಕು ಅಂತ. ಈ ಜಗಳ ಅಂದರೆ ಎಲ್ರಿಗೂ ಇಷ್ಟ, ಮನುಷ್ಯರಿಗಲ್ಲ ದೇವತೆಗಳಿಗೂ ಇಷ್ಟ. ಆದರೆ ದೇವತೆಗಳ ಯುದ್ಧದಲ್ಲಿ ಏನು ಫಲಿತಾಂಶ ಅಂತಂದರೆ ಅದರಲ್ಲಿ ಸರ್ವೋತ್ತಮತ್ವದ ಜಿಜ್ಞಾ ನಿರ್ಣಯ ಆಗಿಬಿಡ್ತದೆ. ದೇವತೆಗಳು ಪ್ರಾರ್ಥನೆ ಮಾಡಿದರೆ ದೇವರು ಬಿಲ್ಲಿ ಹಿಡ್ಕೊಂಡು ನಿಂತ, ರುದ್ರದೇವರು ಬಿಲ್ಲಿ ಹಿಡ್ಕೊಂಡು ನಿಂತರು, ಯುದ್ಧ ನಡೆದಿಲ್ಲ ಅಂತೆ. ರಾಮದೇವರು ಕಣ್ತುಂಬ ನೋಡಿದ್ರಂತೆ ರುದ್ರದೇವರನ್ನು. ವಾಲ್ಮೀಕಿ ramayana ದಲ್ಲಿದೆ ಈ ಕಥೆ. ರುದ್ರದೇವರು ರಾಮದೇವರು ನೋಡಿದ್ದಷ್ಟೇ ರುದ್ರ ಸ್ತಂಭಿತೋ ಬಭೂವ ಅಂತ. ರುದ್ರದೇವರು ಸ್ತಬ್ಧರಾಗಿ ಬಿಟ್ರಂತೆ, ಏನು ಮಾಡ್ಲಿಕ್ಕಾಗ್ಲಿಲ್ಲ ಅಂತ, ಅಲ್ಲಾಡ್ಲಿಲ್ಲ ಅಂತೆ. ದೇವತೆಗಳು ಕಾದ್ರು ಕಾದ್ರು, ರುದ್ರದೇವರು ಸುಮ್ಮನೆ ನಿಂತಿದ್ದಾರೆ, ಸ್ಥಾಣು ಸ್ಥಾಣುವಾಗಿ ಬಿಟ್ರು. ಕೊನೆಗೆ ರುದ್ರದೇವರು ಹೇಳಿದರು, ಭಗವಂತ ಒಳಗಿಂದ ಪ್ರೇರಣೆ ಮಾಡುವವ ನಮಗೆ ಪ್ರೇರಣೆ ಮಾಡದೆ ಹೋದರೆ ನಾವು ಸ್ಥಾಣುಗಳು, ಸ್ಥಿರವಾಗಿ ನಿಲ್ತೇವೆ, ನಾವು ಏನೂ ಮಾಡಲಿಕ್ಕಾಗುವುದಿಲ್ಲ ಅಂತ. ಅದನ್ನು ಪರಶುರಾಮ ದೇವರು ಹೇಳುತ್ತಾ, ಸೋತ ರುದ್ರದೇವರ ಕೈಯಲ್ಲಿದ್ದ ಬಿಲ್ಲನ್ನು ನೀನು ಮಿಥಿಲಾಪಟ್ಟಣದಲ್ಲಿ ಹಗ್ಗ ಜೋಡಿಸಿ ಮುರಿದದ್ದು. ಯುದ್ಧ ಕಾಲದಲ್ಲಿ ವಿಷ್ಣು ಕೈಯಲ್ಲಿ ಹಿಡ್ಕೊಂಡಿರ್ತಕ್ಕಂತಹ ಬಿಲ್ಲು ಇದು. ವಾಲ್ಮೀಕಿಗಳು ಹೇಳ್ತಾರೆ, ದೇವತೆಗಳು ವಿಷ್ಣು ಸರ್ವೋತ್ತಮಂ ಮೇನಿರೆ ಅಂತ ವಾಲ್ಮೀಕಿ ramayana ದಲ್ಲಿದೆ. ಭಗವಂತನ ಸರ್ವೋತ್ತಮತ್ವವನ್ನು ದೇವತೆಗಳು ಒಪ್ಪಿಕೊಂಡರು ಅಂತ. ಅಂತಹ ಸರ್ವೋತ್ತಮನಾದ ಭಗವಂತ ಕೈಯಲ್ಲಿ ಹಿಡ್ಕೊಂಡಿರ್ತಕ್ಕಂತಹ ಬಿಲ್ಲು, ಇದಕ್ಕೆ ಹಗ್ಗವನ್ನು ಜೋಡಿಸು ಅಂತ ಪರಶುರಾಮ ದೇವರು ರಾಮದೇವರ ಕೈಯಲ್ಲಿ ಕೊಡ್ತಾರೆ. ರಾಮದೇವರು ಕೈಯಲ್ಲಿ ಹಿಡ್ಕೊಳ್ತಾರೆ, ಹಗ್ಗ ಜೋಡಿಸ್ತಾರೆ, ಆರಾಮವಾಗಿ ನಿಂತಿರ್ತಾರೆ, ಅದಕ್ಕೆ ಬಾಣ ಜೋಡಿಸ್ತಾರೆ. ರಾಮನ ಬಾಣ ಎಂದೂ ಮೋಗ ಆಗುವುದಿಲ್ಲ. ಆವಾಗ ಆ ಅತುಲನ ಮೇಲೆ ಬಾಣ ಪ್ರಯೋಗ ಮಾಡಿ ಅವನನ್ನು ಸಂಹಾರ ಮಾಡುವ ಕಥೆಯನ್ನು ಆ ವಾಲ್ಮೀಕಿ ramayana ಸೂಚ್ಯವಾಗಿ ಹೇಳಿದ್ದನ್ನು ನಮ್ಮ ಆಚಾರ್ಯರು ಮೂಲ ramayana ದ ಜೊತೆಗೆ ಅದನ್ನು ವಿಮರ್ಶೆ ಮಾಡಿದ್ದಾರೆ.
ಮೊದಲು ಧನುಸ್ಸನ್ನು ಹಗ್ಗ ಜೋಡಿಸಿ ರಾಮಚಂದ್ರ ಮುರಿದ ಅಂತ, ಮುರಿತದು. ಈಗ ಹಗ್ಗ ಜೋಡಿಸಿದ ಧನು ಮುರಿಲಿಲ್ಲ ಅಂತ ಯಾಕೆ ಅಂತ ಒಂದು ಪ್ರಶ್ನೆ, ಜಿಜ್ಞಾಸೆ ಸುಮ್ಮನೆ. ಅದಕ್ಕೆ ಧನುರ್ಧರಹ ಅಂತ ವಿಷ್ಣು ಸಹಸ್ರನಾಮ ಹೇಳುತ್ತೆ. ಭಗವಂತ ಧನುಸ್ಸನ್ನು ಧಾರಣೆ ಮಾಡಿದ ಅಂತ. ಮೊದಲನೇ ಧನುಸ್ಸು ಯಾಕೆ ಮುರಿಯಿತು, ಈ ಧನುಸ್ಸು ಯಾಕೆ ಉಳೀತು, ಹಗ್ಗ ಕಟ್ಟಿದ್ರು ಯಾಕೆ ಏನು ಆಗಲಿಲ್ಲ ಅಂದರೆ ಈ ಧನುಸ್ಸಿನಲ್ಲಿ ವ್ಯತ್ಯಾಸವಿದೆ ಅಂತ. ಅದು ಶಿವನ ಧನುಸ್ಸು, ಇದು ವಿಷ್ಣು ಕೈಯಲ್ಲಿ ಹಿಡ್ಕೊಂಡ ಧನುಸ್ಸು. ರಾಮದೇವರು ಮಾಡಿದ ಕೆಲಸ ಏನು? ಹಗ್ಗವನ್ನು ಜೋಡಿಸಿದರು ಶಿವಧನುಸ್ಸಿಗೆ, ಅದು ಮುರಿಯಿತು. ಹಗ್ಗ ಎಂಬ ಶಬ್ದ ಉಂಟಲ್ಲ, ಸಂಸ್ಕೃತದಲ್ಲಿ ಅದನ್ನು ಗುಣ ಅಂತ ಕರೀತಾರೆ. ಶಿವಧನುಸ್ಸಿಗೆ ಗುಣವನ್ನು ಜೋಡಿಸಿದ, ಶಿವ ಅಂದರೆ ರುದ್ರದೇವರಿಗೆ ಗುಣವನ್ನು ಜೋಡಿಸಿದ, ತಡ್ಕೊಳ್ಳಿಕ್ಕಾಗಲಿಲ್ಲ, ಮುರಿಯಿತು ಅಂದರೆ ಗುಣಪರಿಪೂರ್ಣತ್ವವನ್ನು ಚಿಂತನೆ ಮಾಡಲಿಕ್ಕಾಗಲಿಲ್ಲ ಅಂತ. ರಾಮದೇವರು ವಿಷ್ಣು ಕೈಯಲ್ಲಿ ಹಿಡ್ಕೊಂಡ ಧನುಸ್ಸನ್ನು ಕೈಯಲ್ಲಿ ಹಿಡ್ಕೊಂಡ, ಅದಕ್ಕೆ ಹಗ್ಗ, ಹಗ್ಗ ಅಂದರೆ ಗುಣವನ್ನು ಜೋಡಿಸಿದ, ಅದು ಏನು ಮುರಿಲಿಲ್ಲ, ಕೂಟಿತು. ಅದರ ಅರ್ಥ ಏನು ಅಂತಂದರೆ ರಾಮನ ಕೈಯಲ್ಲಿ ಹಿಡ್ಕೊಂಡ ವಿಷ್ಣುವಿನ ಧನುಸ್ಸಿಗೆ ಗುಣವನ್ನು ಜೋಡಿಸಿದರೆ ಗುಣಪರಿಪೂರ್ಣನಾದ ಭಗವಂತ ಅದನ್ನು ಇಷ್ಟಪಟ್ಟ. ಅಂದರೆ ಗುಣಪರಿಪೂರ್ಣತ್ವ ವಿಷ್ಣುವಿನಲ್ಲಿ ಇರತಕ್ಕ ಧರ್ಮ ಅನ್ನೋದು ಆ ಸಭೆಯಲ್ಲಿ ತೀರ್ಮಾನ ಆಯಿತು ಅಂತ. ಅದನ್ನು ವಿಷ್ಣು ಸಹಸ್ರನಾಮ ಧನುರ್ಧರಹ ಎಂಬ ಹೆಸರಿನಿಂದ ನಮಗೆ ಧನುಸ್ಸನ್ನು ಧಾರಣೆ ಮಾಡಿದವ ಅಂತಂದರೆ ಧನುಸ್ಸಿಗೆ ಹಗ್ಗ ಜೋಡಿಸಿ ಗುಣಪರಿಪೂರ್ಣತ್ವವನ್ನು ಯೋಜನೆ ಮಾಡಿದ ಅದೇ ಭಗವಂತನಿಂದ ಅಭಿನ್ನನಾದವ ತಾನು ಅನ್ನುವ ಚಿಂತನೆಯನ್ನು ಭಗವಂತ ಕೊಡ್ತಾ ಗುಣಪರಿಪೂರ್ಣತ್ವದ ಕಲ್ಪನೆಯನ್ನು ಕೊಟ್ಟ ಕಥೆಯನ್ನು ನಾವು ನೋಡ್ತೇವೆ. ಇಲ್ಲಿ ರಾ ತುಂಬ ಚಿಂತನೆ ಇದೆ, ನಾವು ಸ್ವಲ್ಪ ಮುಂದೆ ಹೋಗೋಣ. ಒಂದು ವಿಷ್ಣು ಸಹಸ್ರನಾಮದ ಒಂದು ಜಿಜ್ಞಾಸೆ, ಸುಧನ್ವ ಖಂಡ ಪರಶುಹು ಅಂತ. ಇಲ್ಲಿ ರಾಮ ಮತ್ತೆ ಪರಶುರಾಮ ದೇವರು ಒಟ್ಟಾದರು ಅಂತ. ಅದು ಎಲ್ಲಿದೆ ಅಂತಂದರೆ ವಿಷ್ಣು ಸಹಸ್ರನಾಮದಲ್ಲಿ ಸುಧನ್ವ ಖಂಡ ಪರಶುಹು ಅಂತ ಎರಡು ನೋಡಿ. ಪರಶು ಅಂತ ಹೇಳಿದ ತಕ್ಷಣ ನೆನಪಿಗೆ ಬರುವುದು ಪರಶುರಾಮ ದೇವರು, ಧನುಸ್ಸು ಅಂತ ನೆನಪಿಗೆ ಬರುವುದು ರಾಮದೇವರು. ಕೈಯಲ್ಲಿ ಬಿಲ್ಲುಬಾಣ ಹಿಡ್ಕೊಂಡವ ಸುಧನ್ವ, ಒಳ್ಳೆಯ ಧನುಸ್ಸನ್ನು ಹಿಡ್ಕೊಂಡವ, ಮುರಿಯದಿದ್ದ ಧನುಸ್ಸನ್ನು ಹಿಡ್ಕೊಂಡವ ಸುಧನ್ವ ಅಂದರೆ ಕೋದಂಡಪಾಣಿಯಾದ ಭಗವಂತ ರಾಮದೇವರು. ಖಂಡ ಪರಶುಹು ಅಂತ ಅದು ಏನೂ ಆಗ್ಬೋದು, ಖಂಡ ಪರಶುನೂ ಆಗ್ಬೋದು, ಅಖಂಡ ಪರಶುನೂ ಆಗ್ಬೋದು, ಎರಡೂ ಒಳ್ಳೆಯ ಅರ್ಥವನ್ನೇ ಹೇಳ್ತಕ್ಕಂಥದ್ದು. ಪರಶುರಾಮ ದೇವರ ಪರಶು ಅದು ಯಾವುದಕ್ಕೆ ವಿನಿಯೋಗ ಆಯಿತು ಅಂದರೆ ಖಂಡ, ಕಡಿಬೇದನೆ, ದುಷ್ಟ ಕ್ಷತ್ರಿಯರ ತಲೆ ಕತ್ತರಿಸಲಿಕ್ಕೆ, ಖಂಡನೆ ಮಾಡಲಿಕ್ಕೆ ಉಪಯುಕ್ತ ಆಯಿತು. ಆದರೆ ಯಾವ ಪರಶು ದುಷ್ಟ ಕ್ಷತ್ರಿಯರನ್ನು ಖಂಡನೆ ಮಾಡಿತೋ ಅಂತಹ ಪರಶುವನ್ನು ಧಾರಣೆ ಮಾಡಿದವ ಅಂದರೆ ಪರಶುರಾಮ ದೇವರು ಅಂತ. ಅಷ್ಟು ದುಷ್ಟ ಕ್ಷತ್ರಿಯರ ಕತ್ತು ಕತ್ತರಿಸಿದ್ರು ಪರಶುರಾಮ ದೇವರ ಕೊಡಲಿ ಮಾತ್ರ ಏನೂ ಆಗಲಿಲ್ಲ, ಅಖಂಡ ಪರಶು. ಹೇಗೂ ಅದನ್ನು ನಾವು ಚಿಂತನೆ ಮಾಡಲಿಕ್ಕಾಗುತ್ತೆ. ಒಂದು ನಾವು ಚಿಂತನೆ ಮಾಡಬೇಕಾದ್ದು, ಪರಶುರಾಮ ದೇವರು ನಮ್ಮ ದೇವರು, ನಾವು ಹೆಮ್ಮೆ ಪಡಬೇಕಾದ ದೇವರು. ಯಾಕೆಂತಂದರೆ ಪರಶುರಾಮ ಇಪ್ಪತ್ತೊಂದು ಬಾರಿ ಭೂಪ್ರದಕ್ಷಿಣೆ ಮಾಡಿ ದುಷ್ಟ ಕ್ಷತ್ರಿಯರನ್ನು ಕೆಳಗೆ ಇಳಿಸಿದ.
ಆ ಭೂಮಿಯನ್ನೆಲ್ಲ ದಾನ ಮಾಡಿದ, ಯೋಗ್ಯರಾದಂತಹ ಜ್ಞಾನಿಗಳಿಗೆ ದಾನ ಮಾಡಿದ, ತಾನು ಇಟ್ಟುಕೊಳ್ಳಿಲ್ಲ. ಸಾಮಾನ್ಯವಾಗಿ ಕ್ರಮ ಹೇಗೆ ಅಂತಂದರೆ, ಒಬ್ಬನನ್ನು ಸೋಲಿಸಿದರೆ ಅವನ ಜಾಗ ಸೋಲಿಸಿದವನಿಗೆ ಬರಬೇಕು. ಪರಶುರಾಮ ದೇವರು ಯಾವುದೂ ಇಟ್ಟುಕೊಳ್ಳಿಲ್ಲ, ಎಲ್ಲವನ್ನೂ ದಾನ ಮಾಡಿದರು. ಎಲ್ಲಿ ನಿಂತರು ಅಂತ, ಯಾವ ಜಾಗವನ್ನು ಪರಶುರಾಮ ದೇವರು ಕಬಳಿಸಲಿಲ್ಲ. ಅವ್ರು ಮಾಡಿದ ಕೆಲಸ ಏನು ಅಂತಂದರೆ, ವಾರಾಶಿ ವಸ್ತ್ರಂ ಜಗನಾದಿಯಸ್ಯಾಹ ಅಂತ ವಾದಿರಾಜರು ಹೇಳಿದ ಹಾಗೆ ಕೈಯಲ್ಲಿ ಪರಶು ಧಾರಣೆ ಮಾಡಿದ ಪರಶುರಾಮ ದೇವರು ಸುಧನ್ವನಾಗಿ ಬಿಲ್ಲು ಬಾಣಗಳನ್ನು ಹಿಡಿದು ಸಮುದ್ರಕ್ಕೆ ಎಸೆದರು. ನೀರು ದೂರಕ್ಕೆ ಸರಿಯಿತು. ಆ ಜಾಗದಲ್ಲಿ ಪರಶುರಾಮ ದೇವರು ಭೂಮಿಯನ್ನು ಮಾಡಿದರು. ನಾವೆಲ್ಲ ಇವತ್ತು ಇರುವುದು ಯಾವ ಜಾಗದಲ್ಲಿ ಅಂತಂದರೆ, ಯಾವ ಪರಶುರಾಮ ದೇವರು ಸಮುದ್ರವನ್ನು ದೂರಕ್ಕೆ ಸರಿಸಿ ಜ ಭೂಮಿಯನ್ನು ನಿರ್ಮಾಣ ಮಾಡಿದರೋ ಅದು ಪರಶುರಾಮ ದೇವರ ಭೂಮಿ. ನಾವು ಇವತ್ತು ಇರುವುದು ಪರಶುರಾಮ ದೇವರ ಅನುಗ್ರಹದಿಂದ ಪರಶುರಾಮ ದೇವರ ಭೂಮಿಯಲ್ಲಿ ನಾವು ನಿಂತಿದ್ದೇವೆ. ಪರಶುರಾಮ ದೇವರ ಸ್ವಭಾವ ಏನು ಅಂತಂದರೆ, ಅವರು ಇನ್ನೊಬ್ಬರ ಜಾಗದಲ್ಲಿ ನಿಲ್ಲುವವರಲ್ಲ, ಇನ್ನೊಬ್ಬರ ತಾಕತ್ತಿನಿಂದ ಬದುಕುವವರು ಅವರಲ್ಲ. ಸ್ವೇ ಮಹಿಮ್ನಿ ಪ್ರತಿಷ್ಠಿತ. ಭಗವಂತನ ಗುಣ ಏನು ಅಂದರೆ, ತನ್ನ ತಾಕತ್ತಿನಲ್ಲಿ ಯಾರು ಬದುಕ್ತಾನೆ ಅವನನ್ನು ದೇವರು ಅಂತ ಹೇಳೋದು. ಪರಶುರಾಮ ದೇವರದನ್ನು ತೋರಿಸಿಕೊಟ್ರು. ನಾನು ಇನ್ನೊಬ್ಬರ ಜಾಗದಲ್ಲಿ ಇರುವವ ಅಲ್ಲ, ನಾನು ನನ್ನ ಕಾಲಲ್ಲಿ ನಿಂತವ ಅಂತ ತೋರಿಸಿಕೊಟ್ಟ ದೇವರು ನಮ್ಮ ಪರಶುರಾಮ ದೇವರು ಅಂತ ನಾವು ಅಭಿಮಾನ ಪಡಬೇಕಾದ್ದು. ಇಲ್ಲಿಯ ಗುಣ ಹೇಗಿದೆ ಅಂತಂದರೆ, ಈ ಪರಶುರಾಮ ದೇವರ ಭೂಮಿಯ ಮಣ್ಣು ಹೇಗಿದೆ ಅಂತಂದರೆ, ಈ ಜನ ಎಲ್ಲೇ ಹೋಗಲಿ, ಯಾವ ಊರಿಗೇ ಹೋಗಲಿ, ಯಾವ ಊರಿಗೆ ಹೋದರೂ ಕೂಡ ಇನ್ನೊಬ್ಬರನ್ನು ಎಳೆಯಬಹುದೇ ಹೊರತು ಇನ್ನೊಬ್ಬರಿಂದ ಬದುಕುವವರು ಅಲ್ಲ. ಎಲ್ಲಿ ಹೋದರೂ ನಮ್ಮ ಈ ಪರಶುರಾಮ ಭೂಮಿಯ ಜನ ಎಲ್ಲ ತನ್ನ ಕಾಲಲ್ಲಿ ನಿಲ್ಲುವವರು ಅನ್ನೋದು ಪರಶುರಾಮ ದೇವರ ಒಂದು ಅನುಗ್ರಹ ಹೆಗ್ಗಳಿಗೆ ನಮಗಿದೆ. ಅಖಂಡ ಪರಶು ಪರಶುರಾಮ ದೇವರ ಅಲ್ಲ, ಅವರ ಅನುಗ್ರಹ ಪಾತ್ರರಾದವರು ಕೂಡ ಎಲ್ಲಿಯೂ ಖಂಡಿತರಾಗುವುದಿಲ್ಲ. ಅಖಂಡ ಪರಶು ಸುಧನ್ವ ಅಂತ ಪರಶುರಾಮ ದೇವರು ಅವರು ಅಖಂಡ ಪರಶುವಾಗಿ, ಅಂದರೆ ಅವರ ಪರಶು ಎಂತಹ ಕೆಟ್ಟವರಿದ್ದರೆ, ಕೆಟ್ಟ ರಾಜಕೀಯ ಇದ್ದರೆ ಅದನ್ನು ಖಂಡನೆ ಮಾಡ್ತಕ್ಕಂಥವರು. ಇವತ್ತು ನಾವು ಅದನ್ನು ಉಪಾಸನೆ ಮಾಡಬೇಕಾದ್ದು. ಅಖಂಡ ಪರಶು ಅಂತ ಪರಶುರಾಮ ದೇವರನ್ನು ಉಪಾಸನೆ ಮಾಡಿದರೆ, ಖಂಡ ಪರಶು ಅಂತ ಉಪಾಸನೆ ಮಾಡಿದರೆ ನಮ್ಮ ಸಾಧನೆಗೆ ವಿರೋಧಿಯಾದ ದುಷ್ಟ ಶಕ್ ಶಕ್ತಿಯನ್ನು ನಾಶ ಮಾಡ್ತಾರೆ. ಇವತ್ತೂ ಪರಶುರಾಮ ದೇವರು ನಮ್ಮಲ್ಲಿ ನೆಲೆ ನಿಂತಿದ್ದಾರೆ ಅಂತ ಪರಶುರಾಮ ದೇವರಿಗೆ ಪೂಜೆ ಮಾಡುವ ಐತಾಳರ ಮನೆಯಲ್ಲಿ ಈ ಕಥೆ ಹೇಳಿದರೆ ಪರಶುರಾಮ ದೇವರಿಗೆ ತುಂಬ ಇಷ್ಟ ಆಗುತ್ತೆ ಅಂತ. ಅನಂತೇಶ್ವರದಲ್ಲಿ ಸುಧನ್ವ ಅಖಂಡ ಪರಶು, ರಾಮದೇವರು ಸುಧನ್ವ ಧನುಸ್ಸನ್ನು ಚೆನ್ನಾಗಿ ಉಪಯೋಗ ಮಾಡಿದವರು ಅಂತ. ಯಾಕೆಂತಂದರೆ ಈ ಧನುಸ್ಸು ರಾಮದೇವರಲ್ಲಿ ಕೊನೆಯ ತನಕನೂ ಇರ್ತದೆ. ಕಾಡಿಗೆ ಹೋದಾಗಲೂ ಧನುಸ್ಸನ್ನು ಹಿಡ್ಕೊಂಡು ಹೋಗ್ತಾರೆ. ಯಾಕೆಂದರೆ ಇದು ಕ್ಷತ್ರಿಯರ ಧರ್ಮ. ಹೇಗೆ ಬ್ರಾಹ್ಮಣರು ಅವರ ಧರ್ಮ ಎಲ್ಲಿ ಹೋದರೂ ಇರಬೇಕು, ಅದನ್ನು ಬಿಡಲಿಕ್ಕಿಲ್ಲ. ಯಜ್ಞೋಪವೀತ ಇದೆ ಬ್ರಾಹ್ಮಣರಿಗೆ, ಅದು ಬೆನ್ನು ತುರಿಸ್ಲಿಕ್ಕೆ ಅಲ್ಲ, ಬಿಗಿದ ಹಾಕ್ಲಿಕ್ಕಲ್ಲ. ಹಾಗೆ ತಿಳ್ಕೊಂಡ್ರೆ ಅವರು ಮೂರ್ಖರು ಅಂತ ಅರ್ಥ. ಯಜ್ಞೋಪವೀತ ಇರುವುದು ಯಾಕೆ ಅಂತಂದರೆ ಅದು ಯಜ್ಞ ಉಪವೀತ, ಯಾಗಕ್ಕೆ ಸಂಬಂಧಪಟ್ಟದ್ದು. ನಮ್ಮ ಜೀವನ ಅದು ಬರೀ ಸ್ವಾರ್ಥ ಭೋಗಮಯ ಅಲ್ಲ, ನಮ್ಮ ಜೀವನ ಯಜ್ಞಮಯ ಅಂತ ತೋರಿಸ್ಲಿಕ್ಕೋಸ್ಕರನೇ ಯಜ್ಞೋಪವೀತ ನಮ್ಮ ಹೆಗಲಲ್ಲಿ ಯಾವತ್ತೂ ಅದು ಇರುವಂತಹದ್ದು ಅನ್ನುವ ಚಿಂತನೆ ನಾವು ನಾವು ಮಾಡಬೇಕಾಗಿರ್ತಕ್ಕಂಥದ್ದು. ಆ ಪರಶುರಾಮ ದೇವರು ನಮ್ಮನ್ನು ರಕ್ಷಣೆ ಮಾಡತಕ್ಕಂತಹ ದೇವತೆ, ಹಾಗೆ ನಾವು ಉಪಾಸನೆ ಮಾಡಬೇಕಾದ್ದು. ರಾಮದೇವರು ದಶರಥಾದಿಗಳ ಜೊತೆಗೆ ಅಯೋಧ್ಯೆಯನ್ನು ಪ್ರವೇಶ ಮಾಡ್ತಾರೆ. ಅಯೋಧ್ಯೆಯಲ್ಲಿ ತಕ್ಷಣ ಕಾಡಿಗೇನು ಹೋಗುವುದಿಲ್ಲ. ಹನ್ನೆರಡು ವರ್ಷ ರಾಮದೇವರು ಸೀತಾದೇವಿಯ ಜೊತೆಗೆ ಅಯೋಧ್ಯೆಯಲ್ಲಿ ಇರ್ತಾರೆ. ಒಂದು ದಿವಸ ದಶರಥನ ಸಂಕಲ್ಪದ ಪ್ರಕಾರ ಇಡೀ ಘೋಷಣೆ ಮಾಡಿ ರಾಮದೇವರಿಗೆ ಯೌವರಾಜ್ಯಾಭಿಷೇಕ ಅಂತ ಘೋಷಣೆ ಮಾಡ್ತಾನೆ. ಇಡೀ ಅಯೋಧ್ಯೆಯ ಜನ ಸಂತೋಷಪಟ್ಟರು ಅಂತ ರಾಮಾಯಣ ಹೇಳ್ತದೆ. ಎಲ್ಲಿ ನೋಡಿದರೂ ರಾಮನ ಬಗ್ಗೆ ಮಾತು ಅಂತೆ, ರಾಮನನ್ನು ಬಿಟ್ಟು ಬೇರೆ ಯಾರ ಮಾತೂ ಇಲ್ಲಂತೆ. ರಾಮ ನಮ್ಮ ದೇಶದ ಅರಸು ಆಗಬೇಕು ಅನ್ನುವ ಆಸೆ ಪಟ್ಟಂತಹ ಜನ. ರಾಮದೇ ರಾಮದೇವರ ಅನಿಸಿಕೆ ಏನು ಯಾರಿಗೂ ಗೊತ್ತಿಲ್ಲ. ದಶರಥನ ಆಸೆ ಹಾಗೆ, ಊರಿನ ಜನರ ಆಸೆ ಹಾಗೆ, ಎಲ್ಲರೂ ಆಸೆ ಪಟ್ಟರು, ಇಡೀ ಊರು ಅಲಂಕಾರ ಆಯಿತು. ಆದರೆ ರಾಮದೇವರು ಮಾತ್ರ ಸಿಂಹಾಸನ ಏರಲೇ ಇಲ್ಲ. ಯಾಕೆ ಅಂತಂದರೆ ಮಿಥಿಲೆ ಕೈಕೇಯಿಯೊಳಗೆ ಪ್ರವೇಶ ಮಾಡಿ ದಶರಥನತ್ರ ತನ್ನ ಕೆಟ್ಟ ಅರ್ಥನೆಯನ್ನು ಮುಂದಿಡ್ತಾಳೆ. ಏನು ಮುಂದಿಡ್ತಾಳೆ ಅಂತಂದರೆ ರಾಮ ಕಾಡಿಗೆ ಹೋಗಬೇಕು ಅನ್ನುವ ತನ್ನ ಆಸೆಯನ್ನು ಮುಂದಿಡ್ತಾಳೆ. ಒಳ್ಳೆಯ ಕೈಕೇಯಿ, ಆದರೆ ಅವಳು ಮಾಡಿದ ಕೆಲಸ ಏನು ಅಂದರೆ ಕೆಟ್ಟದ್ದು ಲೋಕದೃಷ್ಟಿಯಿಂದ. ಯಾಕೆಂದರೆ ಅವಳೊಳಗೆ ಮಂಥರೆ ಪ್ರವೇಶ ಮಾಡಿದ್ದರಿಂದ. ಒಂದು ಶರೀರದಲ್ಲಿ ಎರಡು ಜೀವ ಸೇರಿತು ನೋಡಿ. ಒಂದು ಕೈಕೇಯಿಯ ಒಳ್ಳೆಯ ಜೀವ, ಇನ್ನೊಂದು ಮಂಥರೆಯ ಕೆಟ್ಟ ಜೀವ. ಆ ಮ ಕೈಕೇಯಿ ರಾಮದೇವರು ಸಿಂಹಾಸನ ಏರಬೇಕು ಅಂತ ಹೇಳುವವಳು, ಮಂಥರೆ ರಾಮದೇವರ ಸಿಂಹಾಸನದಲ್ಲಿ ಇರಬಾರದು ಅಂತ ಹೇಳುವವಳು. ಒಂದು ಶರೀರದಲ್ಲಿ ಎರಡು ಜೀವಗಳು ಒಟ್ಟು ಸೇರಿದ್ರೆ ಏನಾಗುತ್ತೆ ಅಂತಂದರೆ ರಾಮಾಯಣನೇ ಪರಿವರ್ತನೆ ಆಗುತ್ತೆ ಅಂತ ರಾಮಾಯಣ ತೋರಿಸ್ತಾ ಇರ್ತದೆ. ನಮ್ಮ ಮನೆಯಲ್ಲಿ ಇಂಥ ರಾಮಾಯಣ ಆಗಬಾರದು, ರಾಮದೇವರನ್ನು ಹೊರಗೆ ಕಳಿಸುವ ಕೆಲಸ ಆಗಬಾರದು. ನಮ್ಮಲ್ಲಿ ಕೈಕೇಯಿಯರು ಬೇಕಾಷ್ಟು ಜನ ಇರ್ತಾರೆ. ನನ್ನ ಪ್ರಾರ್ಥನೆ ಇಷ್ಟೇ, ಆ ಕೈಕೇಯಿಗೆ ಮಂಥರೆ ಪ್ರವೇಶ ಆಗದೇ ಇರಲಿ ಅಂತ. ಮಂಥರೆ ಪ್ರವೇಶ ಅಂದರೆ ಏನು? ಮಂಥರೆ ಬರ್ತಾಳೆ, ಕೈಕೇಯಿಯೊಳಗೆ ಸೇರ್ತಾಳೆ, ಕೈಕೇಯಿಯೊಳಗೆ ಸೇರಿಸಿ ರಾಮ ಇಲ್ಲಿಂದ ಹೋಗಬೇಕು. ನಮ್ಮ ಮನೆಯಲ್ಲಿ ಆಗುವುದು ಇಷ್ಟೇ, ದೇವರು ಹಿಡ್ಕೊಂಡು ಕಳಿಸಿಕೊಡಿ, ಶಾಲಿಗ್ರಾಮ ಬೇಡ, ದೇವರು ಬೇಡ, ದೇವರಿಗೆ ನಂದಾದೀಪ ಬೇಡ, ಹಬ್ಬ ಬೇಡ, ಟಿ ವಿ ಇದ್ದರೆ ಸಾಕು ಅಂತ. ಇದು ಮಂಥರೆಯ ಪ್ರವೇಶ ಆದರೆ ಹೀಗಾಗುತ್ತೆ. ಹಾಗಾಗಿ ನಮ್ಮ ಮನೆಯ ಕೈಕೇಯಿಗಳಿಗೆ ಯಾರಿಗೂ ಕೂಡ ಮಂಥರೆಯ ಪ್ರವೇಶ ಆಗದೇ ಇರಲಿ ಅನ್ನೋದಕ್ಕೆ ಈ ರಾಮಾಯಣದ ಪ್ರವಚನಗಳು ಅಂತ ನಾವು ಮೊದಲು ಅನುಸಂಧಾನ ಮಾಡಬೇಕಾದ್ದು. ಮಂಥರೆಯಿಂದ ಪ್ರವಿಷ್ಟಳಾದಂತಹ, ಆವಿಷ್ಟಳಾದ, ಪ್ರೇರಿತಾದ ಕೈಕೇಯಿ ಅವಳು ದಶರಥನತ್ರ ತನ್ನ ಮನವಿಯನ್ನು ಸಲ್ಲಿಸುವುದು ಅಷ್ಟೇ ಅಲ್ಲ, ಅದನ್ನು ಬಲಾತ್ತಾಗಿ ಅದನ್ನು ಹೇರ್ತಾಳೆ.
ರಾಮದೇವರಿಗೆ ಪಟ್ಟಾಭಿಷೇಕ ಆಗುವುದು ಅಂತ ದಶರಥನೇ ಹೇಳಿದ್ದ. ಇಡೀ ಊರಿಗೆ ಊರು ತಯಾರಾಗಿತ್ತು. ಒಂದು ದಿನದಲ್ಲಿ ತಯಾರಿಕೆ ನಡೆಯಿತು. ಕೌಸಲ್ಯ ಎಷ್ಟು ಸಂಭ್ರಮದಲ್ಲಿದ್ಲು, ನನ್ನ ಮಗನಿಗೆ ಪಟ್ಟಾಭಿಷೇಕ. ದೇವರು ಹೌದೋ ಅಲ್ಲೋ ಗೊತ್ತಿಲ್ಲ ಅವಳಿಗೆ. ರಾಮನಿಗೆ ನನ್ನ ಮಗನಿಗೆ ಪಟ್ಟಾಭಿಷೇಕ, ಯಾವ ತಾಯಿಗೆ ಖುಷಿಯಾಗುವುದಿಲ್ಲರಿ? ನನ್ನ ಮಗನಿಗೆ ಪಟ್ಟಾಭಿಷೇಕ ಅಧಿಕಾರ ಸಿಗುತ್ತೆ ಅಂತಂದರೆ ಯಾರಿಗೂ ಖುಷಿಯಾಗುವುದಿಲ್ಲ. ಯಾವುದೋ ಒಂದು ಪಂಚಾಯತಿ ಎಲೆಕ್ಷನಲ್ಲಿ ವಿನ್ ಆಗ್ತಾನೆ ಅಂದರೆ ಎಷ್ಟು ಖುಷಿ ಪಡ್ತಾರೆ. ಹ, ಇದು ಇಡೀ ದೇಶದ ಒಬ್ಬ ಅರಸು ಆಗ್ತಾನೆ ನನ್ನ ಮಗ ಅಂತಂದರೆ ಕೌಸಲ್ಯ ಇಡೀ ಖುಷಿ ಪಟ್ಟಿದ್ದಾಳಂತೆ. ತುಂಬ ಅಂದರೆ ತುಂಬ ಖುಷಿ. ಏನು ತನ್ನಲ್ಲಿದೆ ಅದನ್ನೆಲ್ಲ ದಾನ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ಲಂತೆ. ಇದು ಕಾರಣ ಆಯಿತು ನೋಡಿ, ಇಡೀ ramayana ಕ್ಕೆ ತಿರುಗಿಗೆ ಕಾರಣ ಆಯಿತು. ಏನು ಆ ದಾನ ಮಾಡ್ತಾಳೆ ಮಾಡ್ತಾಳೆ ಮಾಡ್ತಾಳೆ, ಅದನ್ನು ಮಂಥರೆ ನೋಡ್ತಾಳೆ. ಇದೇನು ಯಾವತ್ತೂ ದಾನ ಮಾಡದಿದ್ದ ಕೌಸಲ್ಯ ಇವತ್ತ್ಯಾಕೆ ದಾನ ಮಾಡ್ತಾಳೆ? ತಲೆ ಕೆಟ್ಟಿತು. ಕೈಕೇಯಿಗೆ ಹೇಳ್ತಾಳೆ ವಿಚಾರಿಸಿ ನೋಡು, ಕೌಸಲ್ಯೆ ಅಂತ ಹೇಳುವುದಿಲ್ಲ, ರಾಮನ ತಾಯಿ ಅಂತ ಹೇಳುವುದಿಲ್ಲ. ಅವಳು ಹೇಳುವುದು ನಿನ್ನ ಸವತಿಯಾಗಿರ್ತಕ್ಕಂತಹ ಕೌಸಲ್ಯೆ. ಅವಳ ಅವಳ ಮಗನಿಗೆ ಪಟ್ಟಾಭಿಷೇಕ ಆಗುತ್ತೆ ಅನ್ನುವ ಮಾತನ್ನು ಮಂಥರೆ ಹೇಳ್ತಾಳೆ. ಕೈಕೇಯಿಗೆ ತುಂಬ ಇಷ್ಟ ಆಗುತ್ತೆ ರಾಮನಿಗೆ ಪಟ್ಟಾಭಿಷೇಕ ಅಂದರೆ. ಕೈಕೇಯಿ ಎಷ್ಟು ಒಳ್ಳೆಯವಳು ಅನ್ನೋದಕ್ಕೆ ಇದು ನಿದರ್ಶನ. ಅವಳು ವಜ್ರ ಬಂಗಾರ ಎಲ್ಲ ಕೊಡ್ತಾಳಂತೆ ಮಂಥರೆಗೆ, ತೆಗೆದು ಬಿಸಾಡ್ತಾಳೆ ಮಂಥರೆ. ಮಂಥರೆ ಕೈಕೇಯಿಗೆ ಹೇಳ್ತಾಳಂತೆ, ನೋಡು, ರಾಮನಿಗೆ ಪಟ್ಟಾಭಿಷೇಕ ಆದರೆ ಅದೇನು ತೊಂದರೆ ಏನಿಲ್ಲ, ಒಳ್ಳೆಯವನೇ ರಾಮ. ಆದರೆ ರಾಮನ ತಾಯಿ ಕೌಸಲ್ಯೆ ಅವಳು ರಾಜನ ಯುವರಾಜನ ತಾಯಿಯಾಗಿ ಬಿಡ್ತಾಳೆ, ಅವಳು ರಾಣಿಯಾಗಿ ಬಿಡ್ತಾಳೆ ಅಂತ ಹೇಳ್ತಾಳೆ. ಕೈಕೇಯಿ ತಲೆ ಕೆಡಿಸಿಕೊಳ್ಳುವುದಿಲ್ಲ, ಮುಂದುವರಿಸಿ ಹೇಳ್ತಾಳೆ ಮಂಥರೆ, ಆಗ ರಾಣಿಯಾಗಿರ್ತಕ್ಕಂತಹ ಕೌಸಲ್ಯೆಯ ದಾಸಿ ಕೈಕೇಯಿ ಆಗ್ತಾಳೆ ಅಂತ ಹೇಳಿದಾಗ ಕೈಕೇಯಿಯ ತಲೆ ಕೆಟ್ಟು ಹೋಗ್ತದೆ. ಅಂದರೆ ಮಂಥರೆ ದಿಯೋಯೋನ ಪ್ರಚೋದಯಾತ್ ಕುದಿಯ ನಹ ಪ್ರಚೋದಯ, ಕೆಟ್ಟ ಪ್ರಚೋದನೆ ಮಾಡಿಬಿಟ್ಲು, ತಲೆ ಕೆಟ್ಟು ಹೋಯಿತು ಅಂತ. ನಮ್ಮ ಆಚಾರ್ಯರು ಹೇಳ್ತಾರೆ, ಮಂಥರೆ ಅಂದರೆ ಕಲಿಯ ಹೆಂಡತಿ, ಅವಳು ಒಳಗೂ ಪ್ರವೇಶ ಮಾಡ್ತಾಳೆ, ಹೊರಗಿಂದ ಶಬ್ದನೂ ಹೇಳ್ತಾಳೆ ಅಂತ. ಕೈಕೇಯಿಯನ್ನು ಬದಲಾವಣೆ ಮಾಡಲಿಕ್ಕೆ ಬರೀ ಹೊರಗಿನ ಶಬ್ದ ಸಾಕಾಗುವುದಿಲ್ಲ. ಮಂಥರೆ ಅಂದರೆ ಕಲಿಯ ಹೆಂಡತಿ ಒಂದು ರೂಪದಿಂದ ಒಳಗೆ ಪ್ರವೇಶ ಮಾಡಿ ಈ ಶಬ್ದ ಅವಳಿಗೆ ಪರಿಣಾಮ ಆಗುವ ಹಾಗೆ ಮಾಡಿದ ಕೆಲಸ ಮಾಡ್ತಾಳೆ. ಹಾಗಾಗಿ ಕೈಕೇಯಿ ಪೂರ್ಣ ವಿರೋಧಿನಿಯಾಗಿ ನಿಲ್ತಾಳೆ. ಪಾಪ ಕೌಸಲ್ಯ ದಾನ ಮಾಡಿ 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 ಸುಖದ ಪ್ರತೀಕ್ಷೆಯಲ್ಲಿ ಇರ್ತಾಳೆ. ಇಡೀ ಊರಿನ ಜನ ಸಂಭ್ರಮಾಚರಣೆ ಮಾಡ್ತಾರೆ. ರಾಮದೇವರು ತಯಾರಾಗಿದ್ದಾರೆ ಸೀತೆಯ ಜೊತೆಗೆ. ಸೀತೆಗೂ ಹೇಳಿದ್ದಾರೆ, ನೀನು ಯುವ ಇನ್ನು ಮುಂದೆ ಯುವರಾಣಿ ಆಗ್ತಿ ಅಂತ. ಸೀತಾದೇವಿಯೂ ತಯಾರಾಗಿದ್ದಾಳೆ.
ಬೆಳಗಾದರೂ ದಶರಥನ ಆಗಮನ ಆಗುವುದಿಲ್ಲ. ಕೊನೆಗೆ ಮಂತ್ರಿಯ ಮೂಲಕ ರಾಮದೇವರೇ ಕೈಕೇಯಿ ಹತ್ರ ಬರ್ತಾರೆ. ರಾಮದೇವರ ಇಡೀ ಜನ ನೋಡುದು, ರಾಮ ಯಾಕೆ ಬಂದ ಈ ಕಾಲದಲ್ಲಿ, ಪಟ್ಟಾಭಿಷೇಕ ಆಗಬೇಕಾಗಿತ್ತು, ಬೀದಿಯಲ್ಲಿ ಯಾಕೆ ಬಂದ, ಸೀತಾದೇವಿ ಯಾಕೆ ಬಂದ್ಲು ಅಂತ. ಕೊನೆಗೆ ನೋಡಿದರೆ ಕೈಕೇಯಿ ಅವಳು ಹೇಳ್ತಾಳೆ, ರಾಮ ನಿನ್ನ ಅಪ್ಪ ತಲೆ ತಿರುಗಿ ಬಿದ್ದಿದ್ದಾರೆ, ಯಾಕೆಂತಂದರೆ ನಿನಗೆ ಹೇಳಲಿಕ್ಕಾಗದಿದ್ದ ಸಂಕಟ ಅದು ಮತ್ತೇನೂ ಅಲ್ಲ, ನೀನು ಕಾಡಿಗೆ ಹೋಗಬೇಕು, ಭರತ ಪಟ್ಟಾಭಿಷಿಕ್ತನಾಗಬೇಕು. ನೇರ ಹೇಳ್ತಾಳೆ. ಎಂಥವರಿಗೂ ನೇರ ಹೇಳಲಿಕ್ಕಾಗೋದಿಲ್ಲರಿ. ಆದರೆ ಕೈಕೇಯಿ ಹೇಳಿದ್ಲು ಅಂದರೆ ಕೈಕೇಯಿ ಹೇಳಿದ್ದಲ್ಲ, ಅವಳ ಒಳಗೆ ಕೂತ ಮಂತರೆ ಹೇಳಿದ್ದು. ದೇವರನ್ನು ಹೊರಗೆ ಹೋಗುವಂತ ನೇರ ಹೇಳುವ ಧೈರ್ಯ ಅವಳಿಗಿರಲಿಲ್ಲ. ರಾಮದೇವರು ತಯಾರಾದ್ರಂತೆ, ಎರಡಕ್ಕೂ ತಯಾರಾದ್ರಂತೆ. ರಾಮ ಅಂದರೆ ಹೇಗಿರ್ತಾನೆ ಅಂತಂದರೆ, ರಾಮದೇವರದ್ದು ಭಾವಚಿತ್ರ ಫೋಟೋ ತೆಗೆದಿದ್ರಂತೆ ಕೈಕೇಯಿಯ ಮನೆಗೆ ಹೋಗುವಾಗ. ಕೈಕೇಯಿಂದ ಹೇಳುವಾಗ ಅದರ ಫೋಟೋ ತೆಗೆದಿದ್ದಾರಂತೆ. ಎರಡು ಫೋಟೋನೂ ಒಂದೇ ರೀತಿ ಇತ್ತಂತೆ, ಎಲ್ಲಿಯೂ ಹೀಗಾಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತ. ಮಹತಾಂ ಏಕರೂಪತ ಸಂಪತ್ತೌಚ ವಿಪತ್ತೌಚ. ನೀವು ಎಲ್ಲಿಯಾದರೂ ನೋಡಿ, ನಮ್ಮ ಪೇಪರಲ್ಲಿ ಓದ್ತಲೇ ಇರ್ತೇವೆ. ಅದು ಅಪ್ಪಿತಪ್ಪಿ ಒಬ್ಬನ ಹೆಸರು ಹೇಳ್ತಾರೆ, ಅವನು ಮಂತ್ರಿ ಆಗ್ತಾನೆ ಅಂತ. ತಪ್ಪಿ ಹೇಳಿದ್ದವನು ಅನೌನ್ಸ್ಮೆಂಟ್ ಮಾಡಿದ್ದು. ಆದರೆ ಅವನಿಗೆ ಇಲ್ಲ, ಏನಾಗುತ್ತೆ, ಪಕ್ಷಾಂತರಗಳು, ಗಲಾಟೆಗಳು, ಹೋರಾಟಗಳು. ಒಂದು ಚಿಕ್ಕ, ಅದು ಐದು ವರ್ಷನೂ ಪೂರ್ತಿ ಇರುವುದಿಲ್ಲ. ಒಂದು ಚಿಕ್ಕ ಅಧಿಕಾರಕ್ಕೋಸ್ಕರ ಎಷ್ಟು ಗಲಾಟೆಗಳು, ಹೋರಾಟಗಳು ನಡೀತಾ ಇರ್ತದೆ. ಆದರೆ ಇದು ಶಾಶ್ವತ ಒಂದು ಅಧಿಕಾರ, ಸಿಂಹಾಸನ. ಅದು ಖಾಲಿ ಭಂಡಾರದ ರಾಜ್ಯ ಅಲ್ಲ, ಎಲ್ಲ ಸಂಪತ್ತನ್ನು ಒಳಗೊಂಡಿರ್ತಕ್ಕಂತಹ ಸಿಂಹಾಸನ. ಅದರಲ್ಲಿ ನಿನಗೆ ಅಧಿಕಾರ ಇಲ್ಲ, ನೀನು ಕಾಡಿಗೆ ಹೋಗಬೇಕು ಅಂತ ಹೇಳಿದಾಗ ರಾಮ ಅದೇ ಪ್ರಸನ್ನತೆಯಿಂದ ಇದ್ದ ಅಂತಂದರೆ ದೇವರು ಹೇಗಿರ್ತಾನೆ ನಾವು ಚಿಂತನೆ ಮಾಡಬೇಕಾದ್ದು. ನಾವು ನೈವೇದ್ಯ ಮಾಡಿದರೂ ಹಾಗೇ ಇರ್ತಾನೆ, ನೀವು ಉಪವಾಸ ಹಾಕಿದರೂ ದೇವರು ಹಾಗೇನೇ ಇರ್ತಾನೆ. ದೇವರು ಒಂದೇ ರೀತಿ ಇರ್ತಾನೆ. ನಾವು ಹೇಳೋದು, ನಾನು ಪೂಜೆ ಮಾಡದಿದ್ದರೆ ದೇವರು ಉಪವಾಸ ರೀ, ಛೇ ದೇವರು ಸತ್ತೇ ಹೋಗ್ತಾರ? ಏನಾಗುವುದಿಲ್ಲ, ದೇವರು ಹಾಗೇನೇ ಇರ್ತಾರೆ. ಆದರೆ ನಮಗೆ ಅನುಗ್ರಹ ಆಗಬೇಕಾ, ನಮಗೆ ಒಳ್ಳೆಯದಾಗಬೇಕಾ, ನಾವು ಊಟ ಮಾಡಬೇಕಾದ್ರೆ ದೇವರಿಗೆ ಉಣಿಸ್ಬೇಕು ಅನ್ನುವ ಚಿಂತನೆ ಮಾಡಬೇಕೇ ಹೊರತು ನಾನು ಪೂಜೆ ಮಾಡದಿದ್ದರಿಂದ ದೇವರಿಗೇನು, ನೀವು ಬದರಿಗೆ ಹೋಗಿ ಅಲ್ಲಿ ಆರೇ ತಿಂಗಳ ಪೂಜೆ ನಮ್ಮ ಪೂಜೆ ಮಾಡುವವರು, ಆರು ತಿಂಗಳ ಪೂಜೆ ಇಲ್ಲ. ನಾರಾಯಣ ದೇವರ ಹತ್ರ ಹೋಗಿ ಕೇಳಿದ್ರಂತೆ ವಾದಿರಾಜರು, ಮಧ್ವಾಚಾರ್ಯರು ಹೋಗಿ ಕೇಳಿದಂತೆ, ನಾರಾಯಣ ದೇವರೇ ಆರು ತಿಂಗಳು ಪೂಜೆ ಮಾಡಿದ್ದಾರೆ, ಪಾಪ ನಿಮ್ಗೆ ಆರು ತಿಂಗಳು ಪೂಜೆ ಇಲ್ಲ, ನೀವು ಹೇಗಿರ್ತೀರಿ ಅಂತ. ಆಗ ನಾರಾಯಣ ದೇವರು ಹೇಳಿದ್ರಂತೆ, ಈ ಪೂಜೆ ಮಾಡುವ ಆರು ತಿಂಗಳಿಗಿಂತ ಪೂಜೆ ಮಾಡದಿದ್ದ ಆರು ತಿಂಗಳು ನಾನು ಚೆನ್ನಾಗಿರ್ತೇನೆ ಅಂತ ಹೇಳಿದ್ರಂತೆ. ಯಾಕೆ ಅಂತಂದರೆ ನಾರಾಯಣ ದೇವರ ಪೂಜೆ ಮಾಡಲಿಕ್ಕೆ ಅಂತ ದೇವತೆಗಳೇ ಕಾಯ್ತಾ ಇರ್ತಾರಂತೆ. ನಾವು ಹೋದರೆ ದೇವತೆಗಳು ದೂರ ನಿಂತಿರ್ತಾರಂತೆ. ದೇವತೆಗಳ ಪೂಜೆ ಅದು ಅನುಸಂಧಾನಾತ್ಮಕವಾದ್ದು, ಭಗವಂತ ಇಷ್ಟಪಡುವುದು ಅದನ್ನು. ಮನುಷ್ಯನ ದುರ್ಗಂಧ ದೇಹದ ಪೂಜೆಯನ್ನು, ಮಂತ್ರವನ್ನು ದೇವರು ಕೇಳುವುದಿಲ್ಲ. ಇಷ್ಟ ನಾವು ಭಕ್ತಿಯಿಂದ ಮಾಡಿದರೆ ಭಗವಂತ ಕೇಳ್ತಾನೆ, ಇಷ್ಟಪಡ್ತಾನೆ. ದೇವರು ಹೇಗಿದ್ರೂ ಆನಂದಮಯನಾಗಿರ್ತಾನೆ. ಅದಕ್ಕೆ ರಾಮ ಅಂತ ಹೆಸರು. ರಾಮ ಅಂದರೆ ಆನಂದಮಯನಾದವ. ಅದು ಆನಂದ ನಂದನಃ ಎಲ್ಲ ಭಗವಂತ ಆನಂದಮಯ.
ಇಡೀ ಪ್ರಪಂಚಕ್ಕೆ ಒಂದು ಆನಂದ ಅಂದರೆ ಹೇಗಿರ್ತದೆ ಅದನ್ನು ತೋರಿಸಬೇಕು ಅಂತ ದೇವತೆಗಳಿಗೆ ಕಾಣಿಸ್ತಂತೆ. ದೇವರ ಹತ್ರ ಹೇಳಿದ್ರಂತೆ, ದೇವರೇ ನೀನು ಆನಂದಮಯನಾಗಿ ಇಳಿಬೇಕು ಅಂತ. ಆ ಆನಂದಮಯವಾದ್ದು ದೇವರು ಅಂತ ಚಿಂತನೆ ಮಾಡಲಿಕ್ಕೆ ಈ ರಾಮನ ರೂಪ ಜನರಿಗೆ ಮಾರ್ಗದರ್ಶನ ಆಯಿತು. ರಾಮದೇವರು ಭೂಮಿಗೆ ಇಳಿದು ಬಂದರು. ರಾಮ ಕ ಕೈಕೇಯಿಯ ಅಭಿಲಾಷೆಯಂತೆ ಕಾಡಿಗೆ ಹೊರಟು ನಿಲ್ತಾನೆ.